ಕಮ್ಮ ಜನಾಂಗದ ಸಮಗ್ರ ಅಭಿವೃದ್ಧಿಗಾಗಿ ಜಾತಿ ಗಣತಿಯಲ್ಲಿ ನೋಂದಣಿ ಕಡ್ಡಾಯ, ಜಾತಿ ಮತ್ತು ಉಪಜಾತಿ ಕಾಲಂನಲ್ಲಿ ಕಮ್ಮ ಎಂದು ನಮೂದಿಸಿ ಮಾಜಿ ಸಚಿವ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮನವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಖಾಸಗಿ ಸಭಾಂಗಣದಲ್ಲಿ ಹೊಸಕೋಟೆ ತಾಲೂಕು ಕಮ್ಮವಾರಿ ಸಂಘದಿಂದ ಜಾತಿ ಗಣತಿ ಮತ್ತು ಕಮ್ಮ ಏಳಿಗೆ ಹಾಗೂ ಸಮಾಲೋಚನಾ ಸಭೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ರಾಜ್ಯ ಸರ್ಕಾರ ಇದೇ ತಿಂಗಳ 22ರಿಂದ 7 ದಿನಗಳ ಕಾಲ ನಡೆಯಲಿರುವ ಜಾತಿ ಗಣತಿ ಕಾರ್ಯಕ್ರಮದಲ್ಲಿ ಕಮ್ಮ ಸಮುದಾಯದವರು ಜಾತಿ ಕಾಲಂ ಬಗ್ಗೆ ನಮೂದು ಮಾಡಲಿರುವ ಗೊಂದಲಗಳನ್ನು ನಿವಾರಿಸುವ ಬಗ್ಗೆ ಹಾಗೂ ಕಮ್ಮ ಸಮುದಾಯದ ಏಳಿಗೆಗಾಗಿ ಸಮಾಲೋಚನಾ ಸಭೆಯನ್ನು ಹೊಸಕೋಟೆ ನಗರದ ಖಾಸಗಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಸಭಾಂಗಣದಲ್ಲಿ ಮಾಜಿ ಸಚಿವ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಸೇರಿದಂತೆ ಹೊಸಕೋಟೆ ತಾಲೂಕು ಕಮ್ಮವಾರಿ ಸಂಘದ ಪದಾಧಿಕಾರಿಗಳು ಹಾಗೂ ಸಮುದಾಯದ ಮುಖಂಡರುಗಳು, ವಿವಿಧ ತಾಲೂಕಿನಿಂದ ಆಗಮಿಸಿದ್ದ ಮುಖಂಡರುಗಳು ಕೂಡ ಭಾಗವಹಿಸಿ ಕಮ್ಮ ಜನಾಂಗದ ಏಳಿಗೆಗಾಗಿ ನಾವು ಜಾತಿ ಗಣತಿಯ ಮುಖಾಂತರವಾಗಿ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು, ಮೀಸಲಾತಿಯನ್ನು ಪಡೆದುಕೊಂಡು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಏಳಿಗೆಯಾಗಲು ಜಾತಿ ಗಣತಿ ಕಡ್ಡಾಯ ಎಂದು ಸಲಹೆ ನೀಡಿದರು.
ಜಾತಿಗಳು ಬರ್ತವೆ, ಅದನ್ನು ಮತ್ತೆ ನಂಬರ್ ಕೊಡ್ತಾರೆ, ಹಾಗಾಗಿ ಅದು ಏರ್ಪೇರು ಆಗುತ್ತೆ.
ಈಗ ಕಮ್ಮ ಕ್ರಿಶ್ಚಿಯನ್ ಮತ್ತು ಕಮ್ಮ ನಾಯ್ಡು ಕ್ರಿಶ್ಚಿಯನ್ ಅಂತ 600, 565 ಮತ್ತು 567ರಲ್ಲಿ ಮೆನ್ಷನ್ ಮಾಡಿದೆ. ಅದಕ್ಕೆ ಏನು ಪರಿಹಾರ ಸರ್? ಈಗ ಯಾವ ರೀತಿ ಅದನ್ನು ವಿರೋಧ ಮಾಡಬೇಕು?
ಪರಿಹಾರ ಏನಿಲ್ಲ, ವಿರೋಧ ಇಲ್ಲ, ಏನೂ ಇಲ್ಲ. ಸುಧಾರಣೆ ಮಾಡಿದ್ದಾರೆ. ಅದರ ಅನುಗುಣವಾಗಿ ನಾವು 618ರಲ್ಲಿ ಇನ್ನೊಂದ್ಸಲ ಅದನ್ನು ನೋಡಿ ಕರೆಕ್ಟಾಗಿರೋದನ್ನು ಎಲ್ಲ ಸಂದೇಶವನ್ನು ಕಳಿಸ್ತೀವಿ. ಅದಕ್ಕೆ ತಕ್ಕಂತೆ ಎಲ್ಲರೂ ನಮೂದಿಸ್ಕೊತಾರೆ. ನಾವು ಕೂಡ ಜಾತಿ ಜನಗಣತಿಯನ್ನು ಪ್ರತ್ಯೇಕವಾಗಿ ನಾವು ನಮ್ಮ ಸಂಘಗಳ ಮುಖಾಂತರ ನಾವು ಮಾಡ್ತೀವಿ. ಏನಾದರೂ ಏರ್ಪೇರಾದರೆ ಸರ್ಕಾರದಲ್ಲಿ ಅದನ್ನು ತಿದ್ದುಪಡಿಗೆ ಹಾಕ್ಕೊತೀವಿ, ತಿದ್ದುಪಡಿ ಮಾಡ್ತೀವಿ. ಇದನ್ನು ಕೇಂದ್ರದಿಂದ ರಾಜ್ಯದಿಂದ ಎಲ್ಲ ಕಡೆ ಕೂಡ ಜಾತಿ ಜನಗಣತಿ ಆಗಬೇಕು ಅನ್ನೋ ತೀರ್ಮಾನ ಆಗಿದೆ. ಯಾರ ಮೇಲೇನೋ ಒಬ್ಬರ ಮೇಲೆ ಯಾರೋ ಒಬ್ಬರು ಏನೋ ಮಾಡಿದರೆ ಅಂತ ಅದ್ರ ಬಗ್ಗೆ ನಾವು ಟೀಕೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಕೇಂದ್ರ ಸರ್ಕಾರದ ನಿರ್ಧಾರವೂ ಕೂಡ ಆಗಿದೆ. ರಾಜ್ಯ ಸರ್ಕಾರ ಅದಕ್ಕಿಂತಲೂ ಮೊದಲೇ ಮಾಡಬೇಕು ಅಂತ ನಿಶ್ಚಯ ಮಾಡಿಕೊಂಡಿದ್ದಾರೆ, ಮಾಡಲಿ. ಅಕ್ಟೋಬರ್ 1ನೇ ತಾರೀಕಿಂದ ಜಾತಿ ಜನಗಣತಿ ಇಡೀ ದೇಶದಲ್ಲಿ ಪ್ರಾರಂಭ ಆಗುತ್ತೆ. ವೋಟರ್ ಲಿಸ್ಟು ಕೂಡ ಕ್ಲಿಯರೆನ್ಸ್ ಆಗುತ್ತೆ. ಹಾಗಾಗಿ ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಯಾರೇ ಮಾಡಲಿ, ರಾಜ್ಯ ಸರ್ಕಾರ ಮಾಡಲಿ, ಕೇಂದ್ರ ಸರ್ಕಾರ ಮಾಡಲಿ, ಜನಕ್ಕೆ ಒಳ್ಳೇದಾದರೆ ಸಾಕು.
ಸರ್, ಜಾತಿ ಜನಗಣತಿಯಿಂದ ಸಮುದಾಯಗಳ ನಡುವೆ ಒಡಕುಂಟಾಗುತ್ತೆ ಅನ್ನೋ ಒಂದು ಆರೋಪ ಇದೆ ಸರ್.
ಯಾರು ಹೊಡೆದಾಡ್ಕೊಂಡಿದ್ದಾರೆ ಇಲ್ಲಿ ತನಕ? ಯಾರು ಹೊಡೆದಾಡ್ಕೊಂಡಿದ್ದಾರೆ ಹೇಳು? ಒಂದೇ ಒಂದೇ ಓಣಿಯಲ್ಲಿ ಕುರುಬರು ಇರ್ತಾರೆ, ಎಸ್ಸಿಗಳಿರ್ತಾರೆ, ಒಕ್ಕಲಿಗರಿರ್ತಾರೆ, ಕಮ್ಮಾಸ್ ಇರ್ತಾರೆ, ಇನ್ನು ಯಾವ್ಯಾವ ಇತರ ಇತರ ಜನಾಂಗ ಯಾರು ಹೊಡೆದಾಡ್ಕೊಂಡಿಲ್ಲ. ನಾವು ರಾಜಕೀಯದವರು ಅದನ್ನು ಸೃಷ್ಟಿ ಮಾಡ್ತೀವಿ. ಜಾತಿ ಜಾತಿ ಹೊಡೆದಾಡ್ಕೊತಾರೆ, ಯಾವುದಕ್ಕೋಸ್ಕರ ಹೊಡೆದಾಕ್ತಾರೆ? ಅವರ ಹೆಸರಿಲ್ಲದೆ ಇದ್ದರೆ ಹೊಡೆದಾಕ್ತಾರೆ, ಹೊಡೆದಾಡ್ಕೊಂತಾರೆ. ಅವರ ಹೆಸರಿರುವಾಗ ಯಾಕೆ ಹೊಡೆದಾಡ್ಕೊಂತಾರೆ? Nothing doing. ತಪ್ಪುಗಳಾದಾಗ ಸ್ವಲ್ಪ ಅದನ್ನು ತಿದ್ದುಕೊಳ್ಳೋದು ಸರ್ಕಾರ ಮಾಡಬೇಕಾಗತ್ತೆ, ತಪ್ಪುಗಳು ಇಲ್ಲದಂತೆ ಮಾಡಬೇಕಾಗಿದೆ. ಇದು ರಾಜ್ಯದಲ್ಲಿರುವ ಜನಾಂಗ, ಅವರವರ ಜನಾಂಗದವರು, ಯಾವುದೇ ಜನಾಂಗ ಇರಲಿ, ಜಾತಿ ಭೇದ ಇಲ್ಲ.
ಎಲ್ಲ ಜನಾಂಗದವರು ಅವರ ಜನಾಂಗವನ್ನು ಎಷ್ಟಿದ್ದಾರೆ ಅಂತೇಳಿ ನಾಮದಿಸ್ಕೋಬೇಕು. ಎಲ್ಲ ಏನು ಸರ್ಕಾರ ಕೊಟ್ಟಿದ್ದು ಅಂತ ಏನು ಮಾರ್ಗಸೂಚಿ ಇದೆ, ಅದಕ್ಕೆ ತಕ್ಕಂತೆ ಅದರಲ್ಲಿ ನೋಂದಣಿ ಮಾಡಿಕೊಳ್ಳೋದು ತುಂಬ ಅಗತ್ಯತೆ ಇದೆ. ದಯವಿಟ್ಟು ಎಲ್ಲರೂ ಮಾಡ್ಕೊಳ್ಳಿ ಅಂತ ನಾವು ಕೇಳ್ತೀವಿ.
45-50 ಕಮ್ಮ ಸಂಘಗಳು, ಕಮ್ಮವಾರಿ ಸಂಘಗಳು ಅಂದರೆ ಕಮ್ಮ ಜನಾಂಗದ ಸಂಘಗಳು ಥ್ರೂಔಟ್ ಸ್ಟೇಟಲ್ಲಿ ಒಂದು 10-12 ಜಿಲ್ಲೆಗಳಲ್ಲಿ ಇದೆ. ಅವರೆಲ್ಲರನ್ನೂ ಕರೆದು ನಾವು ಒಂದು ಮೀಟಿಂಗ್ ಮಾಡಿದ್ದೀವಿ. ನಾವೆಲ್ಲರೂ ಒಂದೇ ದಾರಿಯಲ್ಲಿ ಹೋಗಬೇಕು, ಒಂದೇ ಮಾತಲ್ಲಿರಬೇಕು, ಒಂದೇ ಜಾತಿಯಲ್ಲಿ ಹೆಸರನ್ನು ಹೇಳಬೇಕು, ಉಪಜಾತಿ ಅಂತೂ ಇಲ್ಲ. ಮುಂಚೆ ಏನಾಗಿತ್ತು, ಕಮ್ಮನಾಯ್ಡು ಕಮ್ಮ ಅವರು ಒಂದೊಂದು ಟೈಲ್ ಇಟ್ಕೊಂಡಿದ್ರು, ಕಮ್ಮನಾಯ್ಡು, ಕಮ್ಮ ಚೌಧರಿ, ಕಮ್ಮ ರೆಡ್ಡಿ, ಕಮ್ಮ ರಾವು ಅಂತ, ನಾಯ್ಡು ಅಂತ. ಅವೆಲ್ಲ ಅದೆಲ್ಲ ಟೆಂಪ್ರವರಿನೇ. ಪಕ್ಕ ಕಮ್ಮ ಅಂದರೆ ಕಮ್ಮ ಜಾತಿ ಒಂದೇ, ಅದಕ್ಕೆ ಉಪಜಾತಿ ಇಲ್ಲ. ಕಮ್ಮ ಜಾತಿಯವರು ಕರ್ನಾಟಕದಲ್ಲಿ ಯಾರೇ ಇದ್ದರೂ ಅದನ್ನೆಲ್ಲ ನಾವು ಕೊಳಗಣತಿಯಲ್ಲಿ ಮಾಡಿ ಒಂದೇ ಮಾತಲ್ಲಿ ಒಂದೇ ಇದು ಲೆಕ್ಕವನ್ನು ಸರ್ಕಾರಕ್ಕೆ ಒದಗಿಸ್ತೀವಿ.
ಈ ಮೂಲಕ ಸಮುದಾಯಕ್ಕೆ ಏನ್ ಹೇಳ್ತೀರಾ ಸರ್?
ಸಮುದಾಯಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದರೆ ನಾವು ಮುಂದಿನ ಕಾಲದಲ್ಲಿ ನಮ್ಮ ಸೌಲಭ್ಯಗಳು ಏನಿದೆ, ನಮ್ಮ ಗೌರ್ಮೆಂಟಿಂದ ಸೌಲಭ್ಯಗಳೇನಿದೆ, ನಮ್ಮ ಜನಾಂಗಕ್ಕೆ ತಕ್ಕಂಥ ಅವರು ನಮಗೆ ಅನುಕೂಲ ಮಾಡಿಕೊಡ್ತಾರೆ. ಎಲ್ಲ ಬಡ ಜನಗಳಿಗೆ, ಎಕನಾಮಿಕಲ್ ಬ್ಯಾಕ್ಗ್ರೌಂಡ್ ಇರೋರಿಗೆ, ವಿದ್ಯಾ ಕ್ಷೇತ್ರದಲ್ಲಾಗಲಿ, ಆಮೇಲೆ ಈ ಶೈಕ್ಷಣಿಕ ಇದು ವೈದ್ಯ ಕ್ಷೇತ್ರಗಳಾಗಲಿ, ಪೊಲಿಟಿಕಲ್ ಆಗಲಿ, ಎಲ್ಲ ಡಿಪಾರ್ಟ್ಮೆಂಟಿಂದನೂ ನಮಗೆ ನಮ್ಮ ಜಾತಿಗೆ ಅನುಕೂಲ ಆಗಲಿ, ಎಲ್ಲರೂ ಚೆನ್ನಾಗಿರಬೇಕು ಅಂತ ಈ ಒಗ್ಗಟ್ಟನ್ನು ಮಾಡ್ತಾಯಿದ್ವಿ.
ಸರ್, ಈಗ
ಜಾತಿ ಕಳಂಕ ಅಲ್ಲ, ಜಾತಿ ಸಂಸ್ಕೃತಿ, ಆಮೇಲೆ ಜಾತಿಯನ್ನು ಒಂದು ಒಗ್ಗಟ್ಟಾಗಿ ಸೇರಿಸಿ ಮುಂದಕ್ಕೆ ಕಷ್ಟ ಇರೋರಿಗೆ ಸಹಾಯ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದ್ರೆ ನಮ್ಮನ್ನು ತೋರಿಸಿರೋದು ಬರೀ 1,17,000 ಮಾತ್ರ. ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಮ್ಮ ಸರಿಯಾದ ಮಾಹಿತಿ ಇಲ್ಲ, ಸರ್ಕಾರಕ್ಕೆ ಮಾಹಿತಿ ಕೊಡೋದೇ ಮುಖ್ಯ ಉದ್ದೇಶ. ಅದರಿಂದ ಈಗ ನಾವು ತಾಲೂಕು ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ತಾಲೂಕಿನಲ್ಲೂ ರಾಜ್ಯದಾದ್ಯಂತ ನಾವು ನಮ್ಮ ಜನಾಂಗ ಕಮ್ಮವಾದ ಜನಾಂಗ ಇದೆ. ಅದ್ರಲ್ಲಿ ಏನಾಗಿದೆ, ಕಮ್ಮ ನಾಯ್ಡು, ಕಮ್ಮ ಚೌಧರಿ, ರಾವು ಅಂತ ಹೇಳ್ತಾ ಬಂದು ಅದನ್ನು ಉಪಜಾತಿಗೆ ಸೇರಿ ನಮ್ಮ ಜಾತಿ, ನಮ್ಮ ಜನಾಂಗದ ಸಂಖ್ಯೆಯನ್ನು ಕಡಿಮೆ ಮಾಡಿದ್ದಾರೆ. ಅದರಿಂದ ಈ ಇವತ್ತಿನ ಸಭೆಯ ಉದ್ದೇಶ ಏನಂದ್ರೆ, ಈ ಭಾಗದಲ್ಲಿ ಅಂದ್ರೆ ಹೊಸಕೋಟೆ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಆಗ್ಬೋದು, ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಇವಕ್ಕೆಲ್ಲ ಒಂದು ಮಾಹಿತಿ ಹೋಗ್ಲಿ ಅನ್ನೋ ಉದ್ದೇಶದಿಂದ ಈ ಸಭೆಯನ್ನು ತುಂಬಾ ಅಚ್ಚುಕಟ್ಟಾಗಿ ನಾವು, ನಮ್ಮ ಯುವಕರು, ನಮ್ಮ ಹಿರಿಯರು ಎಲ್ಲ ಸೇರಿ ಮಾಡಿದ್ವಿ. ಉದ್ದೇಶ ಅಂದ್ರೆ ಮುಖ್ಯವಾಗಿ ಇದು ನಮ್ಮ ನಿಖರವಾದ ಮಾಹಿತಿ ಬೇಕು ನಮ್ಗೆ, ನಾವು ಎಷ್ಟಿದೀವಿ ಅನ್ನೋ ನಿಖರವಾದ ಮಾಹಿತಿಗೋಸ್ಕರ ಈ ಸಭೆಯನ್ನು ಮಾಡಿ.
ಈ ಗಣತಿ.
ಸರ್, ನಾವು ಜಾತಿ ಕಮ್ಮ, ಉಪಜಾತಿನೂ ನಾವು ನಮ್ಗೆ ಉಪಜಾತಿ ಇಲ್ಲ, ಕಮ್ಮನೆ. ಸರ್ನೇಮ್ ಅಂತ ಇಟ್ಕೊಂಡ್ರೆ ಅದು ಉಪಜಾತಿ ಅಂತ ಕನ್ವರ್ಟ್ ಮಾಡ್ಕೊಂತ ಇದ್ದಾರೆ. ಅದು ಬೇಡ, ನೀವು ಕಮ್ಮ ಅಂತಾನೆ ಉಪಜಾತಿಯಲ್ಲೂ ಬರ್ಸಿ ಅನ್ನೋದು ನಾಲೆಡ್ಜ್ ಮಾಡಿದ್ವಿ ಎಲ್ಲರಿಗೂ. ಅದೇ ಮಾಹಿತಿ ಇಲ್ಲ. ಈ ಡಾಟಾ ಬಂದ್ಮೇಲೆ ನಮ್ಮ ಮುಖ್ಯ ಕಚೇರಿ ಹನುಮಂತನಗರದ ಕಮ್ಮವಾರಿ ಸಂಘ ಅವರೆಲ್ಲಾ ಡಾಟಾ ಕಲೆಕ್ಟ್ ಮಾಡಿ, ಈಗ ಸರ್ಕಾರ ಕೊಡೋ ಡಾಟಾ ಹೆಚ್ಚು ಕಡಿಮೆ ಆದ್ರೆ ಅದನ್ನ ನಮ್ಮ ಮಾಹಿತಿಯನ್ನು ಕೊಟ್ಟು, ಇಲ್ಲ ಇದು ಸರಿ ಇಲ್ಲ, ಇದು ತಪ್ಪಾಗಿದೆ, ಇದು ನಮ್ಗೆ ಕರೆಕ್ಟ್ ಆಗಿ ಮಾಹಿತಿ ಕೊಡಿ ಅನ್ನೋದೇ.